ಹಳಿಯಾಳದಲ್ಲಿ ನಡೆದ ಅಂಗನವಾಡಿ ಮಕ್ಕಳ ಆಹಾರ ಕಳ್ಳತನ ನೀಚ ಕೆಲಸ, ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ, dandeli ಯಲ್ಲಿ ಶಾಸಕರಾದ ಆರ್.ವಿ.ದೇಶಪಾಂಡೆ ಹೇಳಿಕೆ. ಅಂಗನವಾಡಿ ಮಕ್ಕಳಿಗೆ ಹಾಗೂ ಬಾಣಂತಿ ಮತ್ತು ಗರ್ಭಿಣಿ ಮಹಿಳೆಯರಿಗೆ ಉಚಿತವಾಗಿ ನೀಡಲಾಗುವ ಪೌಷ್ಟಿಕ ಆಹಾರ ವಸ್ತುಗಳು ಸೇರಿದಂತೆ ಮತ್ತು ಹಾಲಿನ ಪೌಡರ್ ಪ್ಯಾಕೆಟ್ಗಳನ್ನು ಕಳ್ಳತನ ಮಾಡಿರುವ ಪ್ರಕರಣ ಗಂಭೀರವಾದ ಪ್ರಕರಣವಾಗಿದ್ದು, ಅಂಗನವಾಡಿ ಮಕ್ಕಳ ಆಹಾರ ವಸ್ತುಗಳನ್ನು ಮಾರಾಟ ಮಾಡುವುದು ನೀಚ ಮತ್ತು ಪಾಪದ ಕೆಲಸವಾಗಿದೆ. ಈ ಪ್ರಕರಣದಲ್ಲಿ ಭಾಗಿಯಾಗಿರುವ ಯಾರೇ ಇರಲಿ, ನಿರ್ದಾಕ್ಷಿಣ್ಯವಾಗಿ ಸರ್ಕಾರ ಕಠಿಣ ಕ್ರಮವನ್ನು ಕೈಗೊಳ್ಳಲಿದೆ ಎಂದು ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ.ದೇಶಪಾಂಡೆ ಅವರು ಹೇಳಿದರು. ಹಳಿಯಾಳದಲ್ಲಿ ನಡೆದ ಅಂಗನವಾಡಿ ಮಕ್ಕಳ ಆಹಾರ ಕಳ್ಳತನದ ಪ್ರಕರಣದ ಕುರಿತಂತೆ ಅವರು ಇಂದು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ dandeli ನಗರದಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡಿದರು. ಇಂತಹ ಪಾಪದ ಕೆಲಸ ಯಾವತ್ತೂ ಯಾರೂ ಮಾಡಬಾರದು ಎಂದು ಹೇಳಿದರು.
ನೋಡಿ, ಈ ಹಳಿಯಾಳದಲ್ಲಿ ಅಂಗನವಾಡಿ ಮಕ್ಕಳಿಗೆ ಕೊಡುವ ಆಹಾರ ಬಗ್ಗೆ ಒಂದು ಯಾರಿಗೂ ಮರ್ಯಾದೆ ಬರುವಂಥ ಕೆಲಸ ಅಲ್ಲ, ಗೌರವ ಬರುವಂಥ ಕೆಲಸ ಅಲ್ಲ. ಅಂತ ಒಂದು ನೀಚ ಕೆಲಸ ಮಕ್ಕಳಿಗೆ ಸಿಗುವ ಆಹಾರ ಮಾರಾಟ ಮಾಡಲಿಕ್ಕೆ ಹೋಗ್ತಿತ್ತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್, ಪೊಲೀಸರು, ಇತರ ಅಧಿಕಾರಿಗಳು ಜಾಗೃತಿದ್ದೇನೆ ಏನು ಕ್ರಮ ತಗೊಂಡಿದ್ದಾರೆ, ನಾನು ಮೆಚ್ತೇನೆ. ಆದರೆ ಈ ಪ್ರಕರಣ ಇದ್ರ ಮುಂದೆ ಯಾವಾಗ ಇಲ್ಲಿ ಆಗಬಾರ್ದು. ಇದ್ರ ಬಗ್ಗೆನೂ ಜಾಗೃತಿ ಎಲ್ಲರೂ ತಗೊಳ್ಬೇಕು. ಇವೆಲ್ಲ ಯಾರು ಮಾಡ್ತಾರಲ್ಲ, ಇವೆಲ್ಲ ಪಾಪದ ಕೆಲಸಗಳು. ಜನ ಸಹ ಜಾಗೃತ ಆಗಬೇಕು. ಶಾಲೆಯಿಂದ ಟೀಚರ್ಸು ಅವರು ಜಾಗೃತಿ ಇರಬೇಕು. ನಮ್ಮ ಜವಾಬ್ದಾರಿ ಇಲ್ಲ, ಅದು ಆಹಾರ ಇಲಾಖೆ, ಅಂಗನವಾಡಿ ಅವ್ರು ತಂದು ಕೊಡಬೇಕು, ಅದಲ್ಲ. ನಿಮ್ಮ ಮಕ್ಕಳಿಗೆ ಆಹಾರ ಬಂದಿಲ್ಲ ಅಂದ್ರೆ ಯಾಕೆ ಬಂದಿಲ್ಲ ಅಂತ ಕೇಳುವ ಶಕ್ತಿ ನಿಮ್ಮಲ್ಲಿ ಇರಬೇಕು. ಆಹಾರಕ್ಕೆ ಆಹಾರ ಬಂದಿಲ್ಲ, ಆ ಪೌಡರು ಮತ್ತೊಂದು ಅವಾಗ ಕೇಳಬೇಕಲ್ಲ.
ಅದು ಜವಾಬ್ದಾರಿ ಅದೇ ಅಲ್ಲ. ಹಾಗಾಗಿ ಏನು ಇಲ್ಲಿ ಸರ್ಕಾರ ಪಾರದರ್ಶಕವಾಗಿ, ನಿಷ್ಪಕ್ಷವಾಗಿ ಕ್ರಮ ತಗೊಳ್ತಾ ಇದೆ. ಮತ್ತು ಯಾರು ತಪ್ಪಿಸಿರ್ಬೋದು, ಅವ ಯಾರು ಇರ್ಬೋದು, ಸಣ್ಣವ ಇರ್ಬೋದು, ದೊಡ್ಡವ ಇರ್ಬೋದು, ಅವ್ರ ವಿರುದ್ಧ ಕಠೋರವಾದ ಕ್ರಮ ತಗೊಳ್ತಾರೆ.
Thank you sir.